ನಮ್ಮ ಕರ್ನಾಟಕದಲ್ಲಿ ಕಾಂಗ್ರೆಸ್ ಸರ್ಕಾರ ಬಂದಿದ್ದಾದ್ಮೇಲೆ ನಮ್ಮ ರಾಜ್ಯದ ಮುಖ್ಯಮಂತ್ರಿಗಳಾದಂತಹ ಸಿದ್ದರಾಮಯ್ಯನವರು ಏನು ನಮ್ಮ ದೇಶದ ಮತ್ತೆ ಕರ್ನಾಟಕದ ಸಂಪತ್ತನ್ನ ಹತ್ತು ಸಾವಿರ ಕೋಟಿ ಸರ್ಗೆ ಹಂಚ್ತೀರಿ ಅಂತ ಹೇಳಿದ್ದಾದ್ಮೇಲೆ ಭಾಗ ಇಕ್ತೀರಿ ಅಂತ ಹೇಳಿದ್ದಾದ್ಮೇಲೆ ಇತ್ತೀಚಿನ ದಿನಗಳಲ್ಲಿ ಎಲ್ಲ ಕಡೆ ಏನು ಈ ರಾಜ್ಯದಲ್ಲಿ ಈ ದೇಶದಲ್ಲೇ ಇದ್ದು ಎಲ್ಲ ಸವಲತ್ತುಗಳನ್ನು ಪಡ್ಕೊಂಡು ಪಾಕಿಸ್ತಾನ ಏಜೆಂಟ್ಗಳಂತೆ ನಡ್ಕೊತ ಇದ್ದಂಥ ಕೆಲವು ಮುಸ್ಲಿಮ್ಸ್ ಕಿಡಿಗೇಡಿಗಳು ಇತ್ತೀಚಿನ ದಿನಗಳಲ್ಲಿ ಮಾಲೂರಲ್ಲಿ ಮೊನ್ನೆ ನಡೆದಂಥ ಏನು ಮಾರಿಕಂಬ ದೀಪೋತ್ಸವದಲ್ಲಿ ಹೆಣ್ಮಕ್ಳು ಏನು ದೀಪೋತ್ಸವ ಎತ್ಕೊಂಡು ಹೋಗ್ತಾ ಇರ್ತಕ್ಕಂಥ ಸಂದರ್ಭದಲ್ಲಿ ಕಲ್ಲುಗಳನ್ನು ಹಾಕಿ ಅವರಿಗೆ ಗಾಯಗೊಳಿಸಿರ್ತಕ್ಕಂಥದು ಮತ್ತೆ ನಿನ್ನೆಯಿಂದ ಮುಳುಬಾಗಲು ತಾಲೂಕು ಟೌನಲ್ಲೇನು ಶ್ರೀ ರಾಮಚಂದ್ರ ಶ್ರೀರಾಮಚಂದ್ರ ಪ್ರಭುನ ಪ್ರಭುವಿನ ಏನು ಭಾವಚಿತ್ರ ಇರ್ತಕ್ಕಂಥ ಫ್ಲೆಕ್ಸ್ಗಳಿತ್ತು ಗಳಿತ್ತು ಅದನ್ನ ಬ್ಲೇಡ್ ಇದನ್ನೆಲ್ಲ ನೋಡಿದಾಗ ಅವ್ರಿಗೆ ಈ ದೇಶದಲ್ಲಿ ವಾಸ ಮಾಡೋದಕ್ಕ ಯಾವುದೇ ರೀತಿಯಾದಂತ ಯೋಗ್ಯತೆ ಇಲ್ಲ ಅವ್ರಿಗೆ ಈ ಹಿಂದೂಸ್ತಾನ ಮತ್ತೆ ಪಾಕಿಸ್ತಾನ ಅಂತ ಡಿವೈಡ್ ಆಗಿದ್ದಾದ್ಮೇಲೆ ಇಲ್ಲಿರ್ತಕ್ಕಂಥವರೆಲ್ಲ ಏನು ಪಾಕಿಸ್ತಾನದಿಂದ ಬಂದಿರ್ತಕ್ಕಂಥವರೆಲ್ಲ ದುಬೈಯಿಂದ ಬಂದಿರತಕ್ಕಂಥವರೆಲ್ಲ ಅವರೆಲ್ಲ ಹಿಂದಿರ್ತಕ್ಕಂಥ ಹಿಂದೂಗಳೇ ಕನ್ವರ್ಟ್ ಆಗಿರ್ತಕ್ಕಂಥವ್ರು ಹಂಗಿರ್ತಕ್ಕಂಥ ಸಂದರ್ಭದಲ್ಲಿ ನಾವೆಲ್ಲ ಒಂದೇ ಅಂತೇಳಿ ನಾವು ಅವ್ರದ್ದು ಈದ್ ಮಿಲಾದ್ ಆಗುತ್ತೆ ನಾವೆಲ್ಲ ಜೊತೆಲಿರ್ತೀರಿ ಅವ್ರದ್ದು ಉರುಸ್ ಆಗುತ್ತೆ ನಾವೆಲ್ಲ ಏನು ತೊಂದರೆ ಕೊಡಲ್ಲ ಹಂಗಿರ್ತಕ್ಕಂಥ ಸಂದರ್ಭದಲ್ಲಿ ಇವತ್ತೇನು ಪ್ರಭು ಶ್ರೀರಾಮಚಂದ್ರ ಅವರ ಏನು ಪ್ರಾಣ ಪ್ರತಿಷ್ಠಾಪನೆ ಇಪ್ಪತ್ತೆರಡನೇ ತಾರೀಕು ಆಗ್ತಾ ಇದೆ ಅದನ್ನು ನೋಡಿ ಇವ್ರ ಕೈಯಲ್ಲಿ ಇಲ್ಲ ಒಂದು ಕಡೆಯಿಂದ ಅದಕ್ಕೋಸ್ಕರ ಇವತ್ತೇನು ಮುಳುಬಾಗ್ಲಲ್ಲಿ ಭಾವಚಿತ್ರನ ಬ್ಲೇಡ್ ಹಾಕಿ ಅದಕ್ಕೆ ವಿರೂಪಗೊಳಿಸಿರ್ತಕ್ಕಂಥವ್ರನ್ನ ಕೂಡಲೇ ಬಂಧಿಸಬೇಕು ಮತ್ತೆ ಬಹಿರಂಗವಾಗಿ ಅವರಿಂದ ಶಮಾಚಣೆ ಕ್ಷಮಾಪಣೆ ಹೇಳಬೇಕು ಇದಕ್ಕೆ ಯಾರ್ಯಾರು ಕುಮ್ಮಕ್ಕು ಕೊಟ್ಟರು ಇಲ್ಲಿ ಯಾವುದೋ ಮಟನ್ ಅಂಗಡಿ ಇಟ್ಕೊಂಡಿರ್ತಕ್ಕಂಥ ಮುಜ್ಜು ಅವಂದೇ ಕುಮ್ಮಕ್ಕು ಅಂತ ಹೇಳ್ಬಿಟ್ಟು ಹೇಳ್ತಾ ಇದ್ದಾರೆ ಅದಕ್ಕೋಸ್ಕರ ಅವನು ಕೂಡಲೇ ಅರೆಸ್ಟ್ ಮಾಡಿ ಇದರಿಂದ ಯಾರ್ಯಾರು ಪಾಕಿಸ್ತಾನಿ ಏಜೆಂಟ್ಗಳಿದಾರ ಉಗ್ರಗಾಮಿಗಳಿದ್ದಾರಾ ಎಸ್ ಟಿ ಎಸ್ ಟಿ ಪಿನ್ ಇದ್ದಾರಾ ಇಲ್ಲ ಪಾಪ್ಯುಲರ್ ಫ್ರಂಟ್ ಆಫ್ ಇಂಡಿಯಾದವ್ರು ಇದ್ದಾರಾ ಇಲ್ಲಾಂದ್ರೆ ಯಾರಾದರೂ ಇವ್ರಿಗೆ ಹಣ ಕೊಟ್ಟು ಬೇಕಂತ ಉದ್ದೇಶಪೂರ್ವಕವಾಗಿ ಶಾಂತ ರೀತಿಯಲ್ಲಿ ಇರ್ತಕ್ಕಂಥ ಮುಳುಬಾಗ್ಲಲ್ಲಿ ಅಶಾಂತಿ ಮೂಡಿಸೋದಕ್ಕೆ ಕೆಲಸ ಮಾಡ್ತಾ ಇದ್ದಾರಾ ಅನ್ನೋ ಲೆಕ್ಕಾಚಾರದಲ್ಲಿ ಅದನ್ನು ಎನ್ಕ್ವೈರಿ ಮಾಡಬೇಕಾಗುತ್ತೆ ಅದಕ್ಕೆ ಇವತ್ತು ಏನು ಈ ನಮ್ಮ ಮುಳುಬಾಗ್ಲಲ್ಲಿ ಈ ಘಟನೆ ನಡೆದಿದೆ ಇದಕ್ಕೆ ಎಲ್ಲ ಶ್ರೀರಾಮನ ಭಕ್ತರು ನಾವೆಲ್ಲರನ್ನು ಟೋಟಲ್ ಆಗಿ ನಮ್ಮ ಕರ್ನಾಟಕ ದೇಶದಾದ್ಯಂತ ನಾವೆಲ್ಲ ಇದನ್ನ ಖಂಡಿಸ್ತೀರಿ ಯಾವುದೇ ಕಾರಣಕ್ಕೂ ಈ ತರ ಏನ ಕೃತ್ಯಗಳನ್ನು ಮಾಡೋದಕ್ಕೆ ಬರಬಾರ್ದು ನಾವು ಅವ್ರಿಗೆ ಯಾವುದೇ ರೀತಿಯಾದಂಥ ತೊಂದರೆಯನ್ನು ಕೊಟ್ಟಿಲ್ಲ ನಮಗೆ ಅವ್ರ ತೊಂದರೆ ಕೊಟ್ಟರೆ ಅವರನ್ನು ನಾವು ಬಿಡಲ್ಲ ಅದಕ್ಕೋಸ್ಕರ ನಾವೇನಾದರೂ ಈ ರೀತಿ ನಾವೇನಾದ್ರೂ ಬಹುಸಂಖ್ಯಾತರಿದ್ದೀರಿ ನಾವು ಯಾರ ಕೆಲವ್ರು ತಪ್ಪು ಮಾಡಿರೋದಕ್ಕೆ ಎಲ್ಲಾ ಮುಸ್ಲಿಮ್ಸ್ ಅವ್ರನ್ನ ನಾವು ಬೈಕ್ಳಕ್ ನಾವು ರೆಡಿ ಇಲ್ಲ ಯಾಕಂದ್ರೆ ಇವತ್ತು ಅಯೋಧ್ಯೆಗೆ ಎಷ್ಟೋ ಜನ ಮುಸ್ಲಿಮ್ಸ್ ಹೆಣ್ಣು ಮಕ್ಕಳು ಸಮೇತ ಪಾದಯಾತ್ರೆ ಮುಖಾಂತರ ಹೋಗಿ ನಾವು ಅಯೋಧ್ಯ ಪ್ರಭುವನ್ನ ದರ್ಶನ ಮಾಡ್ಬೇಕಂತ ಹೇಳಿ ಹೋಗ್ತಾ ಇರ್ತಕ್ಕಂಥ ಸಂದರ್ಭದಲ್ಲಿ ನಾವು ಈ ರೀತಿ ಏನು ಕೃತ್ಯಗಳನ್ನ ನಡೆಸ್ತಾ ಇದಾರೆ ಇದನ್ನೆಲ್ಲ ನೋಡಿದಾಗ ಬೇಕಂತ ಉದ್ದೇಶ ಪೂರ್ವಕವಾಗಿ ಇದು ಮ್ಯಾಚ್ ಫಿಕ್ಸಿಂಗ್ ಆಗಿರ್ತಕ್ಕಂಥದು ಈ ತರ ಮನಸ್ಥಿತಿ ಇರ್ತಕ್ಕಂಥವ್ರನ್ನ ಕೂಡ್ಲೇ ಗಡಿಪಾರು ಮಾಡಬೇಕು ಅವ್ರ ಇಲ್ಲಿ ಉಳ್ಕೊಳ್ಳೋದಕ್ಕೆ ಯಾವುದೇ ರೀತಿಯಾದಂತಹ ಯೋಗ್ಯ ಇಲ್ಲ ಅಂತವರು ಇಲ್ಲಿದ್ರೆ ಕಿಡಿಗೇಡಿಗಳು ಇನ್ನು ಮುಂದೆ ಇನ್ನೂ ಜಾಸ್ತಿ ನಾವು ಅನ್ಯೋನ್ಯವಾಗಿರ್ತಕ್ಕಂತ ಜಾಗದಲ್ಲಿ ಕೋಮುಗಲ್ಬೆಗಳು ಸೃಷ್ಟಿ ಆಗುತ್ತೆ ಅದಕ್ಕೋಸ್ಕರ ಅದಕ್ಕೆ ಯಾವುದೇ ಕಾರಣಕ್ಕೂ ಆಸ್ಪದ ಮಾಡಿಕೊಡ ಕುಡಿದು ಅದಕ್ಕೋಸ್ಕರ ಏನು ಕಾಂಗ್ರೆಸ್ ಸರ್ಕಾರ ಬಂದಿದ್ದಾದ್ಮೇಲೆ ಇಂತಹ ಕಿಡಿಗೇಡಿಗಳನ್ನ ಹಿಡಿಯಕಾಗ್ತಾ ಇಲ್ಲ ಅದಕ್ಕೆ ಮಾನ್ಯ ಸಿದ್ದರಾಮಯ್ಯನವರೇ ಇದಕ್ಕೆಲ್ಲ ನಿಮ್ಮ ಕುಮ್ಮಕ್ಕಿದೆ ಅನ್ನೋ ಲೆಕ್ಕಾಚಾರದಲ್ಲಿ ನಾವು ತಿಳ್ಕೊಂಡಿದ್ದೀರಿ ಈ ತರ ಎಲ್ಲ ನೀವು ಎಲ್ಲ ನಾವು ಅದ್ ಮಾಡ್ತೀರಿ ಇದ್ ಮಾಡ್ತೀರಿ ಅಂತೇಳಿ ಅವ್ರನ್ನ ಓಲೈಸಂತ ಕೆಲಸಗಳನ್ನ ಮಾಡಿ ಇವತ್ತು ನೀವು ಕೊಡ್ತಾ ಇರ್ತಕ್ಕಂಥ ಹೇಳಿಕೆಗಳು ಮತ್ತೆ ಅಯೋಧ್ಯ ರಾಮ ಮಂದಿರ ಬಗ್ಗೆ ನೀವು ಮಾತಾಡ್ತಾ ಇರ್ತಕ್ಕಂಥ ಹೇಳಿಕೆಗಳು ಇದನ್ನೆಲ್ಲ ನೋಡಿದಾಗ ನೀವು ಉರಿತಾ ಇರ್ತಕ್ಕಂಥ ಬೆಂಕಿಯಲ್ಲಿ ತುಪ್ಪ ಸುರಿದಂಗೆ ನೀವು ನಿಮ್ಮ ನಿಮ್ಮ ಪಕ್ಷದವರು ಎಲ್ಲ ಹೇಳಿಕೆಗಳನ್ನ ನೋಡಿ ಈ ತರ ಕಿಡಿಕೇಡಿಗಳು ಈ ತರ ಮಾಡ್ತಾ ಇದ್ದಾರೆ ಯಾವುದೇ ಕಾರಣಕ್ಕೂ ಅವನು ಬಂದು ಬಹಿರಂಗವಾಗಿ ಕ್ಷಮಾಪಣೆ ಕೇಳೋವರ್ಗು ಆ ಫ್ಲೆಕ್ಸ್ನ ಅವರೇ ಚೇಂಜ್ ಮಾಡೋವರ್ಗುನು ನಾವು ಯಾವುದೇ ಕಾರಣಕ್ಕೂ ಈ ಹೋರಾಡೋದ್ರಿಂದ ಹಿಂದೆ ಸರಿಯಲ್ಲ ಕ್ಷಮೆ ಸಮೃದ್ಧಿ ಮಂಜು ಶಾಸಕರು ಬಹಿರಂಗ ಸಭೆ ಆಗಲ್ಲ ಅಂತ ಸಮೃದ್ಧಿ ಶಾಸಕರು ಅವರೇನಾದ್ರು ಹೇಳ್ ಕಳಿಸಿದ್ರೆ ನಾ ಅವ್ರಿಗೆ ಆತರ ಏನಿಲ್ಲಲ್ಲ ಅರ್ಥ ಆಯ್ತು ಶಾಸಕರು ಇಲ್ಲಿ ಬಂದ್ರು ಏನು ಇಲ್ಲಿ ಬಹುಸಂಖ್ಯಾತರಿಗೆ ಏನ್ ತೊಂದರೆ ಆಗಿದೆ ಅದನ್ನ ನೋಡ್ಬೇಕು ವಿನಾಯಿ ಇಲ್ಲಿ ಯಾವ್ದೇ ಸಣ್ಣ ಪುಟ್ಟ ರಾಜಕಾರಣ ಮಾಡಿಕೊಡುದು ನಾನು ಓಟ್ ಕೇಳಕ್ಕೆ ಇಲ್ಲಿ ಏನು ಬಂದಿಲ್ಲ ಸಂದರ್ಭದಲ್ಲಿ ಇಲ್ಲಿ ಶಾಸಕರು ಬಂದು ಏನೇನ್ ಮಾಡ್ಬೇಕು ಯಾವ ತರ ಇಲ್ಲಿ ಧಕ್ಕೆ ಆಗ್ತಾ ಇದೆ ಒಂದೇ ದಿನಕ್ಕೆ ಇದು ಸ್ಟಾಪ್ ಆಗ್ಬೇಕು ಪ್ರತಿದಿನ ಇದು ಮರುಕಳಿಸ್ಕೊಡ್ದು ಆ ನಿಟ್ಟಲ್ಲಿ ಶಾಸಕರು ಮತ್ತೆ ನಾವು ಎಲ್ಲಾರು ಅಧಿಕಾರಿಗಳು ಎಲ್ಲ ಒಟ್ಟಿಗೆ ಸೇರ್ಕೊಂಡು ಕೆಲಸ ಮಾಡ್ಬೇಕು ಆ ನಿಟ್ಟಲ್ಲಿ ಪೊಲೀಸ್ ಇಲಾಖೆ ಏನ್ ಕೆಲಸ ಮಾಡ್ಬೇಕು ಆ ಕೆಲಸ ಮಾಡ್ತಾ ಇದೆ ಎನ್ಕ್ವೈರಿ ನಡೀತಾ ಇದೆ ಅದರಿಂದ ಯಾರ್ಯಾರಿದ್ದಾರೆ ಪಿತೂರಿ ಅನ್ನೋ ಲೆಕ್ಕಾಚಾರದಲ್ಲಿ ಈಗಾಗಲೇ ಈ ಕೆಲವೇ ಕ್ಷಣಗಳಲ್ಲಿ ಗೊತ್ತಾಗುತ್ತೆ